ಪ್ರಿಯ ವಿದ್ಯಾರ್ಥಿ ಮಿತ್ರರೇ, ಇಂದಿನ ವಿಡಿಯೋದಲ್ಲಿ ಕನ್ನಡದ ನುಡಿಗಟ್ಟುಗಳ ಬಗ್ಗೆ ಭಾಗ ಒಂದರಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನುಡಿಗಟ್ಟುಗಳು ಅಂತಂದರೆ ಏನು? ಮಾತಿನ ಪದವನ್ನು ನಾವು ಅಥವಾ ಪದ ಸಮುಚ್ಚಯವನ್ನು ನಾವಿಲ್ಲಿ ಶಬ್ದಾರ್ಥ ಅಂಥೇಳಿ ಕರಿತೇವೆ. ಈ ಒಂದು ಶಬ್ದದ ಅರ್ಥವು ಬೇರೊಂದು ಅರ್ಥವನ್ನು ಕೊಡ್ತಾ ಇದ್ದರೆ ನಾವು ಅದನ್ನು ನುಡಿಗಟ್ಟುಗಳು ಅಂತೇಳಿ ಕರಿತೇವೆ, ಅಥವಾ ಪಡೆನುಡಿಗಳು ಅಂಥೇಳಿ ಕರಿತೇವೆ, ಅಥವಾ ಬಳಕೆ ನುಡಿಗಳು ಅಂಥೇಳಿ ಕರಿತೇವೆ. ಈ ನುಡಿಗಟ್ಟುಗಳು ಹೊರನೋಟಕ್ಕೆ ಒಂದು ಅರ್ಥವನ್ನು ಕೊಡ್ತಾ ಇದ್ದರೆ, ಅಂದರೆ ಬಾಹ್ಯ ಅರ್ಥವನ್ನು ಕೊಡ್ತಾ ಇದ್ದರೆ, ಅವುಗಳ ಒಳಾರ್ಥವೇ ಬೇರೆ ಇರುತ್ತದೆ, ಅಂದರೆ ಅವುಗಳ ಅಂತರಾರ್ಥ ಬೇರೆ ಆಗಿರುತ್ತೆ. ಉದಾಹರಣೆಗೆ ಕಾಲಿಗೆ ಬುದ್ಧಿ ಹೇಳು ಎಂತಕ್ಕಂಥದ್ದು ಒಂದು ಪಡೆನುಡಿ, ಅಂದರೆ ನುಡಿಗಟ್ಟು. ಇದರ ನೇರ ಅರ್ಥ ಏನು ಅರ್ಥ ಮಾಡ್ಕೋತೀವಿ ಅಂದರೆ ನಾವು ಕಾಲನ್ನು ಕುರಿತು ಬುದ್ಧಿ ಹೇಳುವುದು ಅಂತ ಹೇಳಿ. ಆದರೆ ಇದರ ಒಳ ಅರ್ಥ ಅಂದರೆ ಅಂತರಾರ್ಥ ಬೇರೆಯೇ ಇದೆ. ಆ ಒಳ ಅರ್ಥ ಏನು ಅಂತಂದರೆ ಓಡಿ ಹೋಗು ಅಥವಾ ಅಂಜಿ ಓಡು ಎನ್ನುವ ಒಂದು ಅರ್ಥವನ್ನು ಕೊಡ್ತಾ ಹೋಗುತ್ತೆ. ಹಾಗೆ ಈ ವಿಡಿಯೋದಲ್ಲಿ ಇಂತಹ ಹಲವಾರು ನುಡಿಗಟ್ಟುಗಳನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಅಂತರ್ಲಾಗ ಹಾಕು, ಇದು ಒಂದು ಪಡೆನುಡಿ ಅಥವಾ ನುಡಿಗಟ್ಟು. ಇದರ ಒಳಾರ್ಥ ಏನು ಅಂದರೆ ಬಹಳ ಪ್ರಯತ್ನ ಪಡು. ಅಗ್ರತಾಂಬೂಲ ಮೊದಲ ಮರ್ಯಾದೆ. ಅಜ್ಜಿ ಕತೆ ಕಟ್ಟುಕತೆ. ಅಡಕೆಲೆ ಕೊಡು ಬೀಳ್ಕೊಡು. ಅನ್ನ ಕಿತ್ತುಕು ಜೀವನ ಮಾರ್ಗವನ್ನು ಕೆಡಿಸು ಎನ್ನುವ ಅರ್ಥವನ್ನು ಸೂಚಿಸುತ್ತದೆ. ಅವತಾರ ಮುಗಿ ಅಂದರೆ ಶಕ್ತಿ ಪ್ರಭಾವ ಕುಂಠಿತ. ಅಳಲೆಕಾಯಿ ಪಂಡಿತ ಅಂದರೆ ನಕಲಿ ವೈದ್ಯ. ಅಳೆದು ಸುರಿದು ಅಂದರೆ ಹಿಂದೆ ಮುಂದೆ ಯೋಚಿಸು. ಅರೆದು ಕುಡಿಸು ತಿಳಿಯುವಂತೆ ಹೇಳು. ಅನ್ನದ ದಾರಿ ಬದುಕುವ ಮಾರ್ಗ. ಪಾತಾಳಕ್ಕಿಳಿದು ಹೋಗು ಅತಿ ದುಃಖದಿಂದ ಕುಸಿಯುವ. ಬುರುಡೆ ಹೊಡೆ ಸುಳ್ಳು ಸುಳ್ಳು ಮಾತನಾಡು. ಮೆಟ್ಟು ಮಡಿಸು ಲೆಕ್ಕ ಹಾಕು. ಬೆನ್ನಿಗೆ ಚೂರಿ ಹಾಕು ಅಥವಾ ಬೆನ್ನಿನಲ್ಲಿ ಇರಿ ಅಂದರೆ ನಂಬಿಸಿ ಮೋಸ ಮಾಡು. ಬೆನ್ನು ಹೊತ್ತು ಅಂದರೆ ಹಿಂಬಾಲಿಸು ಅಥವಾ ಪೀಡಿಸು ಎನ್ನುವ ಅರ್ಥವನ್ನು ಅಂದರೆ ಒಳಾರ್ಥವನ್ನು ತಿಳಿಸ್ತದೆ. ಆಟ ನಡೆ ಅಂದರೆ ಪ್ರಭಾವ ಬೀರು. ಆಹುತಿಯಾಗು ಅಂದರೆ ಬಲಿಯಾಗು. ಆಕಾಶಕ್ಕೆ ಹಾರು ಅಂದರೆ ಆತ್ಮಾನಂದ ಪಡು. ಇಕ್ಕಳ ಹಾಕು ಒತ್ತಾಯದ ಪ್ರಚೋದನೆ ಮಾಡು. ಇತಿಶ್ರೀ ಅಂದರೆ ಮುಕ್ತಾಯ ಅಥವಾ ಕೊನೆ ಎನ್ನುವ ಅರ್ಥವನ್ನು ಸೂಚಿಸುತ್ತದೆ.
ಉರಿ ಹೊತ್ತಿಸು, ತುಂಬ ರೇಗಿಸು. ಉಭಯ ಸಂಕಟ, ಸಂದಿಗ್ಧ ಪರಿಸ್ಥಿತಿ. ಉಪ್ಪಿಲ್ಲ ಹುಳಿಯಿಲ್ಲ, ನೀರಸವಾದುದು. ಉಪ್ಪಿಡು, ಅನ್ನ ಹಾಕು. ಎಂಜಲಿಗೆ ಕೈಯೊಡ್ಡು ಅಂದರೆ ಹಂಗಿಗೆ ಒಳಗಾಗು. ಎತ್ತಿದವರ ಕೈಗೂಸು, ಸ್ವಬುದ್ಧಿ ಇಲ್ಲದವ. ಎಕ್ಕುಟ್ಟಿ ಹೋಗು, ಹಾಳಾಗಿ ಹೋಗು. ಎಳ್ಳು ನೀರು ಬಿಡು, ಶಾಶ್ವತವಾಗಿ ಋಣವನ್ನು ಕಡಿದುಕೊಳ್ಳು. ಎಳ್ಳಷ್ಟು, ಅತ್ಯಲ್ಪ. ಎಮ್ಮೆ ತಮ್ಮಣ್ಣ, ಮಂದಬುದ್ಧಿಯವ. ಬಲವಂತ ಮಾಘಸ್ನಾನ, ಒತ್ತಾಯದಲ್ಲಿ ಕೆಲಸ ಮಾಡು. ಒಡಪೆಟ್ಟಿಗೆ, ಸುಲಭವಾಗಿ. ಪ್ರಪಂಚ ಕಾಣದವ, ಅನುಭವವಿಲ್ಲದವ. ಪುಕ್ಕ ಕತ್ತರಿಸು, ಗರ್ವ ಇಳಿಸು, ಹತೋಟಿಯಲ್ಲಿಡು. ಪಾಷಾಣ ಹೃದಯ, ಕಠಿಣ ಮನಸ್ಸು. ಸೊಪ್ಪು ಹಾಕು, ಬೆಲೆ ಕೊಡು. ಸೆರಗೊಡ್ಡಿ ಬೇಡು, ದೈನ್ಯದಿಂದ ಕೇಳು. ಸುಗ್ರೀವಾಜ್ಞೆ, ಅನುಸರಿಸಲೇಬೇಕಾದ ಕೆಲಸ ಅಥವಾ ಮಾತು. ಹಣ್ಣಾಗು, ಅನುಭವ ಪಡೆ. ಹನುಮಂತನ ಬಾಲ ಅಂದರೆ ಕೊನೆ ಇಲ್ಲದ್ದು ಎನ್ನುವ ಒಳಾರ್ಥವನ್ನು ಒಳಗೊಂಡಿದೆ. ಧನ್ಯವಾದಗಳು. Please like, share, subscribe.